ಹಾಗೆ ಎಲ್ರಿಗೂ ನಮಸ್ಕಾರ. ಸಿಕ್ಕಾಪಟ್ಟೆ ಡಿಸಪಾಯಿಂಟಿಂಗ್ ಮ್ಯಾಚ್ ಅಂತಾನೆ ಹೇಳ್ಬೋದು, because ಗೆಲ್ಲುವಂಥ ಮ್ಯಾಚು ಫಿಫ್ಟೀನ್ತ್ ಓವರ್ವರೆಗೂ ಕೂಡ ನಾವು ಗೇಮಲ್ಲಿ ಇದ್ವಿ. Because fifteenth ಓವರ್ವರೆಗೂ ಕೂಡ ಕಂಪ್ಯಾರಿಸನ್ಲಿ ನಾವು ಏನು ಎಸ್ ಆರ್ ಎಚ್ ಏನು ರನ್ ಮಾಡಿದ್ರು ಒನ್ ಸಿಕ್ಸ್ಟಿ ಫೋರ್ ಅಂತ ಅನ್ಸುತ್ತೆ. ನಮ್ಮವರು ಕೂಡ one sixty four for three ಇದ್ರು. ಆ್ಯಕ್ಚುಲಿ ಅವರು ಐದು ವಿಕೆಟ್ ಕಳ್ಕೊಂಡಿದ್ರು, ಬಟ್ ನಮ್ಗೆ ಕಳ್ಕೊಂಡಿರುವಂಥದ್ದು ಮೂರೇ ಮೂರು ವಿಕೆಟು. ಸೊ ಫಿಫ್ಟೀನ್ತ್ ಓವರ್ ಅವರು ಕೂಡ ಚೇಸಿಂಗಲ್ಲಿ ನಾವು ಇದ್ದಂಥದ್ದು. ಗೇಮಲ್ಲಿ ಒನ್ ಸಿಕ್ಸ್ಟಿ ಸೆವೆನ್ ಮಾಡಿರ್ತಾರೆ ಫಿಫ್ಟೀನ್ತ್ ಓವರ್ಗೆ. ಬಟ್ ಆ ಸಿಕ್ಸ್ಟೀನ್ತ್ ಓವರಲ್ಲಿ ಎರಡು ವಿಕೆಟ್ ಬಿದ್ದೋಗುತ್ತೆ ನೋಡಿ, ರಜತ್ ಪಾಟೀದಾರ್ ಆ್ಯಂಡ್ ರೊಮಾರಿಯೋ ಶೆಫರ್ಡ್. ಸೊ ಆ ಎರಡು ವಿಕೆಟನ್ನೇ, ಆ ಒಂದು ಓವರನ್ನೇ ಈಶಾನ್ ಮಲಿಂಗ ಅದು ಸೊ ಡಿಫ್ರೆನ್ಸ್ ಮಾಡಿರುವಂಥದ್ದು. ಸೊ ಅಲ್ಲಿ ಸೊ ಗೇಮಲ್ಲಿ ಸೊ ಎಸ್ ಆರ್ ಎಚ್ ಅವರು ನಮ್ಮನ್ನು ಓವರ್ಟೇಕ್ ಮಾಡಿದ್ರು ಅಂತಲೇ ಹೇಳ್ತೀನಿ. ಆ್ಯಂಡ್ ಅದಾದಮೇಲೂ ಕೂಡ ಮತ್ತೊಂದು ವಿಕೆಟ್ ಬೀಳುತ್ತೆ, ಸೊ ಜಿತೇಶ್ ಶರ್ಮಾದು, ಸೊ ಸೆವೆಂಟೀನ್ತ್ ಓವರಲ್ಲಿ. ಸೊ ಅಲ್ಲೇ ಪ್ರಾಬ್ಲಮ್ ಆಗಿರುವಂಥದ್ದು. ಆ್ಯಂಡ್ ಟಿಮ್ ಡೇವಿಡ್ ಅವರ ಇಂಜುರಿ ನಿಜವಾಗ್ಲೂ ಇವತ್ತಿನ ಒಂದು ಚೇಸಿಂಗಲ್ಲಿ ಸೊ ಆರ್ ಸಿ ಬಿಗೆ ಎಫೆಕ್ಟ್ ಆಗಿದೆ. ಇನ್ ಕೇಸ್ ಟಿಮ್ ಡೇವಿಡ್ ಅವರು ಇಂಜುರಿ ಆಗಿರಲಿಲ್ಲ ಅಂತಂದರೆ ಶೆಫರ್ಡ್ ಅವರ ಜಾಗದಲ್ಲಿ ಟಿಮ್ ಡೇವಿಡ್ ಬಂದು ಸೊ ಖಂಡಿತವಾಗ್ಲೂ ಈ ಮ್ಯಾಚ್ನ ಖಂಡಿತವಾಗ್ಲೂ ಸಕ್ಸಸ್ಫುಲ್ ಆಗಿ ಚೇಸ್ ಮಾಡ್ತಾ ಇದ್ರು ಅಂತ ಅನ್ಸ್ ಅನ್ಸುತ್ತೆ. ನಮ್ಮಲ್ಲಿ ಸಾಲ್ಟ್ ಇರೋವರೆಗೂ ಕೂಡ ನಮ್ಮದು ರಿಕ್ವೈರ್ಡ್ ರನ್ ರೇಟ್ಗಿಂತ ಕರೆಂಟ್ ರನ್ ರೇಟ್ ಇದೆಯಲ್ಲ, ಅದು ತುಂಬ ಜಾಸ್ತಿ ಇತ್ತು. So required run rate eleven point two seven ಇತ್ತು, but current run rate twelve ಮೇಲೆ ಇತ್ತು. ಸೊ ಇಂಥ ಒಂದು ಮ್ಯಾಚ್ನ ಸೋತಿರುವಂಥದ್ದು ನಿಜವಾಗ್ಲೂ ಕೊನೆಯ ಒಂದು ಐದು ಓವರಲ್ಲಿ ನಾವು ಸೋತಿರುವಂಥದ್ದು. ಸೊ ಅದಕ್ಕೆ ಕಾರಣಗಳಿದೆ. ಸೊ ಟಿಮ್ ಡೇವಿಡ್ ಆ injury and run out, unnecessary run out. So Rajat ಪಾಟೀದಾರ್ದು ಆಗೋ ಅವಶ್ಯಕತೆ ಇರಲಿಲ್ಲ. ಸೊ ಈ ಥರದ ಒಂದು ಡಿಸಪಾಯಿಂಟಿಂಗ್ ಅಂತ ಅನಿಸುತ್ತೆ, ಬಟ್ ಏನೂ ಮಾಡಲಿಕ್ಕಾಗಲ್ಲ. ಸೊ ಟೂ ಥರ್ಟಿ ಒನ್ ಏನಿದೆಯಲ್ಲ, ತುಂಬ ಸ್ವಲ್ಪ ಬಿಗ್ ಸ್ಕೋರ್ ಅಂತಲೇ ಹೇಳ್ಬೋದು. ಆ್ಯಂಡ್ ಸ್ವಲ್ಪ ಬಾಲಿಂಗಲ್ಲೂ ಕೂಡ ನಮ್ಮವರು ಅಂಥ ಎಫೆಕ್ಟಿವ್ ಬಾಲಿಂಗ್ ಮಾಡಿಲ್ಲ. ನನ್ನ ಪ್ರಕಾರ ಹದಿನೈದರಿಂದ ಇಪ್ಪತ್ತು ರನ್ನು ಸೊ ಜಾಸ್ತಿ ಕೊಟ್ಟರು. ನಿನ್ನೆ ನೋಡಿದ್ರೆ ಜಿ ಟಿ ಕೂಡ ಹಾಗೇನೆ, ಸೊ ಟೂ ತರ್ಟಿ ಫೈವ್ ಅವರು ಸೊ ಅಂದರೆ ಫಸ್ಟ್ ಬ್ಯಾಟಿಂಗಲ್ಲಿ ಕೊಟ್ಟಿರುವಂಥದ್ದು. ಆ್ಯಂಡ್ ಅವ್ರು ಚೇಸ್ ಮಾಡ್ಲಿಕ್ಕೆ ಆಗಿಲ್ಲ. ಹಾಗೆ ಇವತ್ತು ಕೂಡ ಆರ್ ಸಿ ಬಿ ಸೊ ಒಂದು ಬಿಗ್ ಸ್ಕೋರ್ನ ಚೇಸ್ ಮಾಡ್ಲಿಕ್ಕೆ ಹೋಗಿ ಸೊ ಸೋತಿರುವಂಥದ್ದು. And in case in fact all out ಆಗ್ತಾರೆ. ಸೊ ಒಂದು ಬಾಲ್ ಉಳಿಸ್ಕೊಂಡೇನೆ ಸೊ ಅಲೌಟ್ ಆಗ್ತಾರೆ. ಸೊ ಇದು ಎಫೆಕ್ಟ್ ಆಗಿದೆ ಆಲ್ರೆಡಿ ನಮ್ಮ ಒಂದು ನೆಟ್ ರನ್ ರೇಟ್ಗೆ ಪಾಯಿಂಟ್ಸ್ ಟೇಬಲಲ್ಲಿ. ಸೊ ಇಪ್ಪತ್ತೆರಡು ಪಾಯಿಂಟ್ಸ್ಗಳನ್ನ ಕಳ್ಕೊಂಡಿದ್ದೀವಿ. ಪಾಯಿಂಟ್ ಫೋರ್ ಏಟ್ ಇತ್ತು ನಮ್ಮದು ನೆಟ್ ರನ್ ರೇಟು, ಇವಾಗ ಪಾಯಿಂಟ್ ಟೂ ಸಿಕ್ಸ್ ಆಗಿದೆ. ಸೊ ಇಪ್ಪತ್ತೆರಡು ಒಂದು ಜೀರೋ ಪಾಯಿಂಟ್ ಟೂ ಟೂ ಅಂದರೆ ಪಾಯಿಂಟ್ ಇಪ್ಪತ್ತೆರಡು ಒಂದು ಪಾಯಿಂಟ್ಸ್ಗಳನ್ನು ಸೊ ಕಳ್ಕೊಂಡಿದ್ದೀವಿ. ಆ್ಯಂಡ್ ಇದು ಟಾಪ್ ಒನ್ ನೈನ್ ಟು ಹೋಗಬೇಕು ಅಂತಂದರೆ ಎಫೆಕ್ಟ್ ಆಗೇ ಆಗುತ್ತೆ. ಸೊ ಈ ಒಂದು ನೆಟ್ ರನ್ ರೇಟು ಸೊ ಅದನ್ನು ಸ್ವಲ್ಪ ನೋಡ್ಕೊಬೇಕಾಗಿತ್ತು ಅಂತ ಅನಿಸುತ್ತೆ. ಸೊ ನಲವತ್ತೆರಡು ರನ್ಗಳಿಂದ ನಾವು ಸೋತಿದ್ದೀವಿ. ಸೊ ಬಿಗ್ ಒಂದು ಡಿಫ್ರೆನ್ಸ್ ಅಂತ ಅನಿಸುತ್ತೆ. ಬಟ್ ಇನ್ ಕೇಸ್ ಸೊ ಆ ವಿಕೆಟ್ಗಳೇನಾದರೂ ಆ ಹದಿನಾರನೇ ಓವರಲ್ಲಿ ಎರಡು ವಿಕೆಟ್ ಹೋಗಿರಲಿಲ್ಲ ಅಂತಂದಿದ್ರೆ ಖಂಡಿತವಾಗ್ಲೂ ಇದನ್ನು ನಾವು ಚೇಸ್ ಮಾಡ್ತಾ ಇದ್ವಿ. ಬಟ್ ಆಲ್ಮೋಸ್ಟ್ ಒಂದು ಟ್ವೆಂಟಿ ಡೇಸ್ ಗ್ಯಾಪ್ ಆದಮೇಲೆ ಈ ಒಂದು ಫಸ್ಟ್ ಮ್ಯಾಚ್ ಆಡಿರುವಂಥದ್ದು. ಆ್ಯಂಡ್ ಜೋಶ್ ಹ್ಯಾಸಲ್ವುಡ್ ಕೂಡ ಇರಲಿಲ್ಲ. ಸೊ ಈ ಒಂದು ಎಲ್ಲ ಕಾರಣಗಳಿಂದ ಸ್ವಲ್ಪ ನಾವು ಎಕ್ಸ್ಕ್ಯೂಸ್ನ ಕೊಡಬಹುದು ಅಂತ ನನಗನ್ಸುತ್ತೆ. ಓಕೆ, ಸೊ ಇನ್ನು ಮ್ಯಾಚ್ ಬಗ್ಗೆ ಮಾತಾಡೋದಾದರೆ, ಸೊ ಟಾಸ್ ಗೆದ್ದಂತಹ ಜಿತೇಶ್ ಶರ್ಮಾ ಆ್ಯಕ್ಚುಲಿ ಇವತ್ತು ಫೀಲ್ಡಿಂಗಲ್ಲಿ ಸೊ ನಮ್ಮ ಕ್ಯಾಪ್ಟನ್, ರೆಗ್ಯುಲರ್ ಕ್ಯಾಪ್ಟನ್ ರಜತ್ ಪಾಟೀದಾರ್ ಅವರು ಕ್ಯಾಪ್ಟನ್ಸಿ ಮಾಡಿರಲ್ಲ, because ಅವರಿಗೆ ಇಂಜುರಿ ಇರೋದ್ರಿಂದ ಓನ್ಲಿ ಒಂದು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ತಾರೆ. ಬ್ಯಾಟಿಂಗ್ ಮಾತ್ರ ಬಂದಿರುವಂಥದ್ದು. ಇವತ್ತಿನ ಕ್ಯಾಪ್ಟನ್ಸಿ ಜವಾಬ್ದಾರಿ ಹೊತ್ಕೊಂಡಿರುವಂಥದ್ದು ಜಿತೇಶ್ ಶರ್ಮಾ ಅವರು. ಸೊ ಮೇ ಬಿ ಅವರಿಗೆ ಆರ್ ಸಿ ಬಿನಲ್ಲಿ ಫಸ್ಟ್ ಮ್ಯಾಚ್ ಕ್ಯಾಪ್ಟನ್ ಆಗಿ. ಸೊ ಟಾಸ್ ಗೆದ್ದಂತಹ ಜಿತೇಶ್ ಶರ್ಮಾ ಅವರು ಬೌಲಿಂಗ್ನ ಆಯ್ಕೆ ಮಾಡ್ಕೊತಾರೆ, ಸೊ ಚೇಸ್ ಮಾಡ್ತೀವಿ ಅಂತ. ಆ್ಯಂಡ್ ಫಸ್ಟ್ ಬ್ಯಾಟಿಂಗ್ ಬಂದಂತಹ ಇಲ್ಲಿ ನಮ್ಮ ಎಸ್ ಆರ್ ಎಚ್ ಬ್ಯಾಟರ್ಗಳು ಸ್ವಲ್ಪ ಒಳ್ಳೆ ಸ್ಟಾರ್ಟೇ ಕೊಟ್ಟರು ಅಂತ ಹೇಳ್ತೀನಿ. ಫಸ್ಟ್ ವಿಕೆಟ್ಗೆ ಐವತ್ನಾಲ್ಕು ರನ್ಗಳನ್ನ ತೊಗೊಂಡು ಬರ್ತಾರೆ ತ್ರೀ ಪಾಯಿಂಟ್ ಸಿಕ್ಸ್ ಓವರಲ್ಲಿ, ಅಂದರೆ ನಾಲ್ಕು ಓವರ್ಗಳಲ್ಲಿ. ಸೊ ಐವತ್ನಾಲ್ಕು ರನ್ಗಳ ಒಂದು ಭರ್ಜರಿ ಬ್ಯಾಟಿಂಗ್ನ ಮಾಡ್ತಾರೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಅಭಿಷೇಕ್ ಶರ್ಮಾ ಮೂವತ್ನಾಲ್ಕು ರನ್ ಹದಿನೇಳು ಬಾಲಲ್ಲಿ ಟೂ ಹಂಡ್ರೆಡ್ ಸ್ಟ್ರೈಕ್ ರೇಟಲ್ಲಿ ಮಾಡಿರುವಂಥದ್ದು, ಮೂರು ಬೌಂಡ್ರಿ ಮೂರು ಸಿಕ್ಸರ್, ಸೂಪರ್ ಆಗಿರುವಂಥ ಒಂದು ಸ್ಟಾರ್ಟ್ ಅಂತ ಹೇಳ್ತೀನಿ ಅಭಿಷೇಕ್ ಶರ್ಮಾ ಕಡೆಯಿಂದ ಎಸ್ ಆರ್ ಎಚ್ ಪರವಾಗಿ ಮಾತಾಡೋದಾದ್ರೆ. ಆ್ಯಂಡ್ ಹೆಡ್ ಕೂಡ ಅಷ್ಟೇ, ಸೊ ಹದಿನೇಳು ರನ್ನು ಹತ್ತು ಬಾಲಲ್ಲಿ, ಸೊ ಅಲ್ಲಿ ಒನ್ ಸೆವೆಂಟಿ ಸ್ಟ್ರೈಕ್ ರೇಟಲ್ಲಿ ಮಾಡ್ತಾರೆ. ಆ್ಯಂಡ್ ಇವರಿಬ್ಬರು ಕೂಡ ಸೊ ಒಂದೇ ಒಂದು ಕೆಲವು ಬಾಲ್ಗಳ ಅಂತರದಲ್ಲಿ ಔಟ್ ಆಗ್ತಾರೆ. ಫಿಫ್ಟಿ ಫೋರ್ಗೆ ಫಸ್ಟ್ ವಿಕೆಟ್ ಹೋದರೆ ಫಿಫ್ಟಿ ಫೋರ್ಗೆ ಎರಡು ವಿಕೆಟ್ ಹೋಗುತ್ತೆ. ಸೊ ನಾಲ್ಕನೇ ಒಂದು ಓವರ್ನ ಕೊನೆಯ ಬಾಲಲ್ಲಿ ಸೊ ಅಭಿಷೇಕ್ ಶರ್ಮಾ ಔಟ್ ಆಗ್ತಾರೆ. ಆ್ಯಂಡ್ ಅದೇ ಒಂದು ಐದನೇ ಓವರಲ್ಲಿ ಎರಡನೇ ಬಾಲಲ್ಲಿ ಸೊ ಹೆಡ್ ಕೂಡ ಔಟ್ ಆಗ್ತಾರೆ. ಐವತ್ನಾಲ್ಕು ಅಂದರೆ ಎರಡು ವಿಕೆಟ್ ಹಾಗೆ ಬೇಗನೆ ಬಿದ್ದೋಗುತ್ತೆ. ಅದಾದಮೇಲೆ ಜೊತೆಯಾಗಿರುವಂಥದ್ದು ಕ್ಲಾಸೆನ್ ಆ್ಯಂಡ್ ಅನಿಕೇತ್ ವರ್ಮಾ ಇಬ್ಬರು ಕೂಡ ಒಂದು ಸಖತ್ತಾಗಿ ಆ್ಯಕ್ಚುಲಿ ಇಶಾನ್ ಕಿಶನ್ ಬರ್ತಾರೆ. ಇಶಾನ್ ಕಿಶನ್ ಆ್ಯಂಡ್ ಕ್ಲಾಸೆನ್ ಇಬ್ಬರು ಮತ್ತೆ ಜೊತೆ ಆಟ ಮಾಡ್ತಾರೆ. ಆ್ಯಂಡ್ ಅದರಲ್ಲೂ ಮುಖ್ಯವಾಗಿ ಮಾತಾಡೋದಾದರೆ ಸೊ ಇಶಾನ್ ಕಿಶನ್ ಸೊ ಎಂಥ ಬ್ಯಾಟಿಂಗ್ ಅವರು, ninety four in forty eight deliveries, ಏಳು ಬೌಂಡ್ರಿ ಐದು ಸಿಕ್ಸರ್ಗಳು. ಫಸ್ಟ್ ಮ್ಯಾಚಲ್ಲಿ ಏನು one eight two eighty three ಏನೋ ಹೊಡೆದಿದ್ರಲ್ಲ, ಸೊ ಅವಾಗೇನು ಸೆಂಚುರಿ ಮಾಡಿದ್ರು. ಅದಾದಮೇಲೆ ಕಮ್ ಬ್ಯಾಕ್ ಮ್ಯಾಚು ಇವಾಗ ಅಗೇನ್ ಲಾಸ್ಟ್ ಮ್ಯಾಚ್ ಅಂತ ಅನ್ಸುತ್ತೆ. ಸೊ ಇಪ್ಪತ್ನಾಲ್ಕು ಸಾರಿ ತೊಂಬತ್ನಾಲ್ಕು ರನ್ಗಳನ್ನ ಮಾಡ್ತಾರೆ ಫಾರ್ಟಿ ಏಟ್ ಡೆಲಿವರೀಸಲ್ಲಿ, one ninety five almost two hundred strike rate ಅಂತಲೇ ಹೇಳ್ಬೋದು. ಸೊ ತೊಂಬತ್ನಾಲ್ಕು ರನ್ಗಳ ಒಂದು ಭರ್ಜರಿ ಆಟ ಆಡ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ not out ಉಳ್ಕೊತಾರೆ. ಇನ್ನೊಂದು ಎರಡು ಬೌಂಡ್ರಿ ಬಾಲ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ಸೆಂಚುರಿನ ಮಾಡ್ಕೊತಾ ಇದ್ರು, ಬಟ್ ಅದ್ಭುತವಾಗಿ ಆಡಿದ್ರು ಅಂತಲೇ ಹೇಳ್ತೀನಿ ಇಶಾನ್ ಕಿಶನ್ ಅವರು. ಆ್ಯಂಡ್ ಕ್ಲಾಸನ್ನು ಕೂಡ ಅಷ್ಟೇ. ಸೊ ಇಶಾನ್ ಕಿಶನ್ ಜೊತೆಗೆ ಒಂದು ಕ್ವಿಕ್ ಆಗಿರುವಂಥ ಒಂದು ಕೋಮಿ ಕೇಮಿಯೋ ಅಂತ ಹೇಳ್ತೀನಿ. Twenty four in thirteen deliveries, one eighty four, ಎರಡು ಬೌಂಡ್ರಿ ಎರಡು ಸಿಕ್ಸರ್, ಸಖತ್ತಾಗಿರುವಂಥ ಒಂದು ಆಟ ಆಡಿದ್ರು. ಆ್ಯಂಡ್ ಕೆಳಗಡೆ ಬಂದ ಅನಿಕೇತ್ ವರ್ಮಾ ಕೂಡ ಅಷ್ಟೇ, ಬಂದು ಬಂದವರೆಲ್ಲ ಬಾರ್ಸಕ್ಕೆ ಹತ್ಬಿಟ್ರು ಇವತ್ತು. ಇಪ್ಪತ್ತಾರು ರನ್ ಒಂಬತ್ತು ball two eighty eight strike ರೇಟಲ್ಲಿ ಮೂರು ಸಿಕ್ಸರು ಒಂದು ಬೌಂಡ್ರಿ, ಸಖತ್ತಾಗಿರುವಂಥ ಒಂದು ಬ್ಯಾಟಿಂಗ್ ಅನಿಕೇತ್ ವರ್ಮಾ ಕಡೆಯಿಂದ. ಅಗೇನ್ ನಿತೀಶ್ ರೆಡ್ಡಿ ಅಗೇನ್ ಇವತ್ತು ಕೂಡ ಫೇಲ್ ಅಂತಲೇ ಹೇಳ್ಬೋದು. ಸೊ ನಾಲ್ಕು ರನ್ ಏಳು ಬಾಲಲ್ಲಿ ಸೊ ಔಟ್ ಆಗ್ತಾರೆ. ರೊಮಾರಿಯೋ ಶೆಫರ್ಡ್ ಅವರ ಬೌಲಿಂಗಲ್ಲಿ ನಿತೀಶ್ ರೆಡ್ಡಿ ಕೂಡ ಔಟ್ ಆಗ್ತಾರೆ ಬೇಗ. ಆ್ಯಂಡ್ ಕೆಳಗಡೆ ಬಂದಂಥ ಅಭಿನವ್ ಮನೋಹರ್ ಹನ್ನೆರಡು ರನ್ ಮಾಡಿದ್ರು ಕೂಡ ಬಾಲ್ಗಳು ತುಂಬ ತಗೊಂತಾರೆ ಹನ್ನೊಂದು ಬಾಲಲ್ಲಿ. ಸೊ ಅಗೇನ್ ಶೆಫರ್ಡ್ ಅವರ ಬೌಲಿಂಗಲ್ಲಿ ಸಾಲ್ಟ್ ಅವರಿಗೆ ಕ್ಯಾಚ್ ಕೊಟ್ಟು ಅವರು ಕೂಡ ಔಟ್ ಆಗ್ತಾರೆ. ಆ್ಯಂಡ್ ಕೆಳಗಡೆ ಕುಮಿನ್ಸ್ ಒಂದು ಕ್ವಿಕ್ ಒಂದು ಕೇಮಿಯೋ, ಅಗೇನ್ ಹದಿಮೂರು ರನ್ನು ಆರು ಬಾಲಲ್ಲಿ ಒಂದು sixer, two hundred and sixteen ಸ್ಟ್ರೈಕಲ್ಲಿ ಮಾಡಿರುವಂಥದ್ದು. ಆ್ಯಂಡ್ ಈ ಎಲ್ಲ ಒಂದು ಬ್ಯಾಟ್ಸ್ಮನ್ಗಳ ಒಂದು ಕೊಡುಗೆಯಿಂದ ಟೂ ಥರ್ಟಿ ಒನ್ಗಳ ಒಂದು ಬೃಹತ್ ಮೊತ್ತನ ಕಲೆ ಹಾಕ್ತಾರೆ ನಮ್ಮ ಎಸ್ ಆರ್ ಎಚ್ ಅವರು. ಆ್ಯಂಡ್ ಬೌಲಿಂಗಲ್ಲಿ ತಗೊಳಕೋದ್ರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬ್ಯಾಡ್ ಬೌಲಿಂಗ್ ಅಂತಲೇ ಹೇಳ್ತೀನಿ. ಆಲ್ಮೋಸ್ಟ್ ಎಲ್ಲ ಬ್ಯಾಟ್ಸ್ಮನ್ ಎಲ್ಲ ಬೌಲರ್ಗಳದ್ದು ಕೂಡ ರೊಮಾರಿಯೋ ಶೆಫರ್ಡ್ ಅವರು ಅವರೊಬ್ಬರು ಬಿಟ್ಟರೆ ಇನ್ನು ಮಿಕ್ಕಿದವರು ಎಲ್ಲರೂ ಕೂಡ ಬಡ್ಸ್ಕೊಂಡಿದ್ದಾರೆ, ಇನ್ಕ್ಲೂಡಿಂಗ್ ಭುವನೇಶ್ವರ್ ಕುಮಾರ್, ಕೃಣಾಲ್ ಪಾಂಡ್ಯ ಎಲ್ಲರೂ ಅಷ್ಟೇ. ಸೊ ಅಲ್ಲಿ ಸಿಕ್ಕಾಪಟ್ಟೆ ಅಂತಂದರೆ ಯಶ್ ದಯಾಳ ಮೂರು ಓವರಲ್ಲಿ ಮೂವತ್ತಾರು ರನ್ನು, ಸೊ ಹನ್ನೆರಡು ಎಕಾನಮಿ ಇದೆ, ಝೀರೋ ವಿಕೆಟು. ಆ್ಯಂಡ್ ಭುವನೇಶ್ವರ್ ಕುಮಾರ್ ನಾನು ಮೊದಲೇ ಒಂದು ಮೂರು ಎರಡು ಮೂರು ಮ್ಯಾಚಿಂದ ಹೇಳ್ತಾ ಇದ್ದೀನಿ, ಸಿಕ್ಕಾಪಟ್ಟೆ ರನ್ಗಳನ್ನ ಲೀಕ್ ಮಾಡ್ತಾ ಇದ್ದಾರೆ ಅಂತ. ಅಗೇನ್ ಈ ಮ್ಯಾಚಲ್ಲೂ ಕೂಡ ಅದು ಕಂಟಿನ್ಯೂ ಆಗ್ತಾ ಇದೆ. ಮೇ ಬಿ ಅದು ಸ್ವಲ್ಪ ವರ್ಕ್ ಮಾಡಬೇಕಾಗುತ್ತೆ, ಇಲ್ಲಾಂದರೆ ತುಂಬ ಅಂದರೆ ತುಂಬ ಕಷ್ಟ ಇದೆ. ಆ್ಯಂಡ್ ಲುಂಗಿ ಎಂಗಡಿ ಕೂಡ ಅಷ್ಟೇ. ಸೊ ಇವತ್ತು ನಾಲ್ಕು ಓವರ್ ಕಂಪ್ಲೀಟ್ ಮಾಡ್ತಾರೆ, but fifty one half century ಕೂಡ ಅವರು ಕಂಪ್ಲೀಟ್ ಮಾಡ್ತಾರೆ, twelve point eight zero. Oh my god, ನಿಜವಾಗ್ಲೂ ವರ್ಸ್ಟ್ ಬೌಲಿಂಗ್ ಅಂತಲೇ ಹೇಳ್ತೀನಿ. ಆ್ಯಂಡ್ ಸುಯೇಶ್ ಶರ್ಮಾ ನಿಜವಾಗ್ಲೂ ವರ್ಸ್ಟ್ ಬೌಲಿಂಗ್ ಇವತ್ತು. ಆ ಬೌಲಿಂಗ್ ರಿದಮಲ್ಲೇ ಕಾಣಲಿಲ್ಲ ಇವತ್ತು ಸುಯೇಶ್ ಶರ್ಮಾ. ಮೂರು ಓವರಲ್ಲಿ ನಲವತ್ತೈದು ರನ್ನು, ಹದಿನೈದರ ಎಕಾನಮಿ, ಏನು ಗುರು ಇದು. ಒಂದು ವಿಕೆಟ್ ಕೂಡ ತೆಗಿತಾರೆ, ಬಟ್ ರನ್ಗಳು ಎಲ್ಲೆಲ್ಲೋ ಬಾಲ್ ಒಗಿತಿದ್ದಾರೆ. ಸೊ ನಿಜವಾಗ್ಲೂ ಬ್ಯಾಡ್ ಬೌಲಿಂಗ್ ಅಂತಲೇ ಹೇಳ್ತೀನಿ. ಆ್ಯಂಡ್ ಕೃಣಾಲ್ ಪಾಂಡ್ಯ ಇವತ್ತು ಅವ್ರ ಮೇಲೆ ನಂಬಿಕೆ ಇತ್ತು, ಬಟ್ ಆಗಲಿಲ್ಲ ಇವತ್ತು. ನಾಲ್ಕು ಓವರಲ್ಲಿ ಮೂವತ್ತೆಂಟು run, nine point five zero.
ಸಿಕ್ಕಾಪಟ್ಟೆ ರನ್ಗಳನ್ನು ಲೀಕ್ ಮಾಡಿದ್ರು ಆರ್ ಸಿ ಬಿ ಬೌಲಿಂಗ್ ಅಂತಲೇ ಹೇಳ್ಬೋದು. ಆ್ಯಂಡ್ ರೊಮಾರಿಯೋ ಶೆಫರ್ಡ್ ಎರಡು ವಿಕೆಟ್ ತೆಗಿತಾರೆ, ಬಟ್ ಆಡಿ ಹಾಕಿರುವಂಥದ್ದು ಕೇವಲ ಎರಡೇ ಎರಡು ಒಂದು ಓವರ್ ಅಂತಲೇ ಹೇಳ್ತೀನಿ. ಆ್ಯಂಡ್ ಈ ಒಂದು ಬೃಹತ್ ಮೊತ್ತನ ಕಲೆ ಹಾಕಕ್ಕೆ ಬ್ಯಾಟಿಂಗ್ ಇಳಿದಂತಹ ಸೊ ಆರ್ ಸಿ ಬಿ ಅವರು ಎಂಥ ಸ್ಟಾರ್ಟ್ ಗುರು. ಅಗೇನ್ ಅಷ್ಟೆಲ್ಲ ರನ್ ಕೊಟ್ಟಿದ್ದಾರೆ, ಬೌಲಿಂಗ್ ಕೆಟ್ಟದಾಗಿ ಮಾಡಿದ್ದಾರೆ ಎಲ್ಲ ಓಕೆ, ಬಟ್ ಚೇಸಿಂಗ್ ಅಂತ ಬಂದಾಗ ಇನ್ನೊಂದು ಮೈಂಡ್ ಸೆಟಲ್ಲೇ ಬರಬೇಕಾಗುತ್ತೆ. ಆ್ಯಂಡ್ ಆ ಮೈಂಡ್ ಸೆಟ್ಟಲ್ಲಿ ಬಂದಿದ್ರು ಫಿಲ್ ಸಾಲ್ಟ್ ಆ್ಯಂಡ್ ವಿರಾಟ್ ಕೊಹ್ಲಿ. ಎಂಥ ಸ್ಟಾರ್ಟ್! ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸಾಲ್ಟ್ ಅವರು ಸ್ಟ್ರಗಲ್ ಪಟ್ಟರು ಕೂಡ ಆ ಒಂದು ಪವರ್ ಪ್ಲೇನೆಲ್ಲ ಕೊನೆಯ ಓವರಿಂದ ಯಾವ ರೇಂಜಿಗೆ ಒಂದು ತರಾಟೆ ತಗೊಂಡ್ರು ಬೌಲಿಂಗ್ ಅಂತಂದರೆ, ಬಟ್ ಆ ಐದು ಓವರ್ ಇದೆಯಲ್ಲ, ಸೊ ಪವರ್ ಪ್ಲೇ ಐದು ಓವರು ತುಂಬ ಡಾಮಿನೇಟ್ ಮಾಡಿರುವಂತಂದರೆ ವಿರಾಟ್ ಕೊಹ್ಲಿ. ಎಂಥ ಬ್ಯಾಟಿಂಗ್ ಅದು! Forty three in twenty five delivery, ಸಖತ್ತಾಗಿರುವಂಥ ಒಂದು ಸ್ಟಾರ್ಟು. ಏಳು ಬೌಂಡ್ರಿ, ಒಂದು sixer, one seventy two strike rate. First six ಓವರ್ಸಲ್ಲಿ ತೊಗೊಂಡು ಬರ್ತಾರೆ ಸೆವೆಂಟಿ ಟೂ ರನ್ಗಳನ್ನು ವಿತೌಟ್ ಲಾಸಲ್ಲಿ, ವಿತೌಟ್ ವಿಕೆಟ್ ಲಾಸಲ್ಲಿ ಸೆವೆಂಟಿ ಟೂ ರನ್ಗಳು ಅಂತಂದರೆ ನಾನು ಪ್ರತಿ ಸಾರಿ ಹೇಳ್ತೀನಿ, ಇನ್ ಕೇಸ್ ಇನ್ನೂರು ರನ್ಗಳ ಒಂದು ಪ್ಲಸ್, ಇನ್ನೂರು ರನ್ಗಳ ಪ್ಲಸ್ ಎಷ್ಟೇ ರನ್ ಚೇಸ್ ಮಾಡ್ತಾ ಇದ್ದಾರೆ, ಪವರ್ ಪ್ಲೇನಲ್ಲಿ ಮಿನಿಮಮ್ ಅಂದರೂ ಕೂಡ ಸೆವೆಂಟಿ ರನ್ ಬೇಕು. ಆ್ಯಂಡ್ ಅಗೇನ್ ಇವತ್ತು ಅದೇ ತೊಗೊಂಡು ಬಂದಿರುವಂಥದ್ದು, ಸೆವೆಂಟಿ ಟೂ ರನ್ಗಳನ್ನ ತೊಗೊಂಡ್ಬರ್ತಾರೆ. ಆ್ಯಂಡ್ ಓನ್ಲಿ ವಿರಾಟ್ ಕೊಹ್ಲಿ ಅವರನ್ನೇ ಸಖತ್ತಾಗಿ ಆಡಿರುವಂಥದ್ದು, because ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಅಲ್ಲಿ ಸಾಲ್ಟ್ ಅವರು ಸ್ಟ್ರಗಲ್ ಪಡ್ತಾ ಇದ್ರು. ಸೊ ಯಾವಾಗ ಸೊ ಅಲ್ಲಿ ವಿರಾಟ್ ಕೊಹ್ಲಿ ಅವರು ಔಟ್ ಆಗ್ತಾರೆ, ಹರ್ಷ್ ದುಬೆ ಅವರ ಬೌಲಿಂಗಲ್ಲಿ ಅಭಿಷೇಕ್ ಶರ್ಮಾ ಅವರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಬಟ್ ಔಟ್ ಆದಮೇಲೆ ಫಿಲ್ ಸಾಲ್ಟ್ ಅವರು ತರಾಟೆಗೆ ತಗೊಂತಾರೆ ಸೊ ಎಸ್ ಆರ್ ಎಚ್ ಬೌಲರ್ಗಳನ್ನು. ಆ್ಯಂಡ್ ಸಖತ್ತಾಗಿರುವಂಥ ಒಂದು batting, and sixty sixty two in thirty two deliveries, ನಾಲ್ಕು ಬೌಂಡ್ರಿ ಆ್ಯಂಡ್ ಐದು ಸಿಕ್ಸರು. ಸೊ ಅವರು ಕೂಡ ಅಷ್ಟೇ ಲಾಂಗ್ ಒಂದು ಗ್ಯಾಪಲ್ಲೇ ಬಂದಿರುವಂಥದ್ದು, because so injury ಆಯಿತು, ಆಮೇಲೆ ಈ ವಾರ ಆದಮೇಲೆ ಸೊ ಸಸ್ಪೆಂಡ್ ಆಗಿ ಮತ್ತೆ ಇವಾಗ ಬಂದಿರೋದ್ರಿಂದ. ಬಟ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸ್ಟ್ರಗಲ್ ಪಟ್ಟರು ಕೂಡ ಆಮೇಲೆ ಸಖತ್ತಾಗಿ ಆಡಿದ್ರು ಅಂತಲೇ ಹೇಳ್ತೀನಿ. ಬಟ್ ಮಯಾಂಕ್ ಅಗರ್ವಾಲ್, ಸೊ ದೇವದತ್ ಪಡಿಕಲ್ ಅವರ ಒಂದು ರಿಪ್ಲೇಸ್ಮೆಂಟ್ ಆಗಿ ಬಂದಿರುವಂಥದ್ದು. ಬಟ್ ಫಸ್ಟ್ ಮ್ಯಾಚಲ್ಲಿ ಒಂದು ಬೌಂಡ್ರಿ ತುಂಬ ಚೆನ್ನಾಗಿ ತಗೊಂಡ್ರು, ಬಟ್ ಅದು ಕಂಟಿನ್ಯೂ ಮಾಡ್ಲಿಕ್ಕೆ ಆಗಲಿಲ್ಲ ಅವರಿಗೆ. ಸೊ ಹನ್ನೊಂದು ಬಾ ಹನ್ನೊಂದು ರನ್ನು ಹತ್ತು ಬಾಲಲ್ಲಿ ಸೊ ಔಟ್ ಆಗ್ತಾರೆ ನಿತೀಶ್ ರೆಡ್ಡಿ ಅವರ ಬೌಲಿಂಗಲ್ಲಿ ಇಶಾನ್ ಕಿಶನ್ ಅವರಿಗೆ ಕ್ಯಾಚ್ ಕೊಟ್ಟು. ಆ್ಯಂಡ್ ಕೆಳಗಡೆಗೆ ಒಂದು ಏನು ಫಿಲ್ ಸಾಲ್ಟ್ ಇರೋ ಗಂಟ ನಾವು ಮೊದಲೇ ಹೇಳ್ದಂಗೆ ರಿಕ್ವೈರ್ಡ್ ರನ್ ರೇಟ್ಗಿಂತ ಕರೆಂಟ್ ರನ್ ರೇಟ್ ಜಾಸ್ತಿ ಇತ್ತು. ಬಟ್ ಯಾವಾಗ ಅವ್ರು ಔಟ್ ಆಗ್ತಾರೆ, ಅಗೇನ್ ಜೊತೆ ಆಗಿದ್ದಂಥದ್ದು ರಜತ್ ಪಾಟೀದಾರ್ ಆ್ಯಂಡ್ ಜಿತೇಶ್ ಶರ್ಮಾ. ಅವರಿಬ್ಬರು ಕೂಡ ಅಷ್ಟೇ ಸ್ವಲ್ಪ ಡೀಸೆಂಟಾಗಿ ಆಡಿದ್ರು. ರಜತ್ ಪಾಟೀದಾರ್ ಅಗೇನ್ ಸ್ಟ್ರಗಲ್ ಪಡ್ತಾ ಇದ್ರು. ಬಟ್ ಒಂದ್ ಕಡೆಗೆ ಜಿತೇಶ್ ಶರ್ಮಾ ಫಸ್ಟ್ ಬಾಲ್ನೇ ಒಂದು ಬೌಂಡ್ರಿ ತಗೊಂತಾರೆ, ಬೌಂಡ್ರಿ ಮೇ ಬಿ ಸಿಕ್ಸ್ ಅಂತ ಅನ್ಸುತ್ತೆ. ಸೊ ಸಖತ್ತಾಗಿರುವಂಥ ಒಂದು ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ರು. ಬಟ್ ರಜತ್ ಪಾಟೀದಾರ್ ಸ್ಟ್ರಗಲ್ ಪಡ್ತಾ ಇದ್ರು ಕೂಡ ಸೊ ಒಂದು ರನ್ಗಳು ತುಂಬ ಚೆನ್ನಾಗಿ ಬರ್ತಾ ಇತ್ತು. ಹದಿನೈದು ಓವರ್ ಗಂಟನೂ ರನ್ಗಳು ಚೆನ್ನಾಗಿ ಬಂತು ಇಬ್ಬರು ಆಡೋ ಟೈಮಲ್ಲಿ. ಬಟ್ ಯಾವಾಗ ರಜತ್ ಪಾಟೀದಾರ್ ಔಟ್ ಆಗ್ತಾರೆ, ಸೊ ಅಲ್ಲಿಂದ ಸೊ ರನ್ಗಳು ಬರಲೇ ಇಲ್ಲ. ಹಂಗೆ ನೋಡೋಕೆ ಹೋದ್ರೆ ಫಿಫ್ಟೀನ್ತ್ ಓವರ್ ಅವರು ಕೂಡ ಗೇಮಲ್ಲಿ ಇದ್ದಂಥ ಆರ್ ಸಿ ಬಿ, ಸೊ ಯಾವಾಗ ಒಂದು ಓವರಲ್ಲಿ ರಜತ್ ಪಾಟೀದಾರ್ ಆ್ಯಂಡ್ ರೊಮಾರಿಯೋ ಶೆಫರ್ಡ್ ಇಬ್ಬರು ಕೂಡ ಔಟ್ ಆಗ್ತಾರೆ, ಸೊ ಅಲ್ಲಿ ರನ್ಗಳೇ ಬರಲಿಲ್ಲ. ಆಮೇಲೆ ಅಲ್ಲಿ ಜಿತೇಶ್ ಶರ್ಮಾ ಕೂಡ ಔಟ್ ಆಗ್ತಾರೆ. ಜಯದೇವ್ ಉನದ್ಕಟ್ ಬೌಲಿಂಗಲ್ಲಿ ಅಭಿನವ್ ಮನೋಹರ್ಗೆ ಒಂದು ಬಿಗ್ ಶಾಟ್ ಹೊಡೆಯೋಕೆ ಹೋಗಿ ಅವರು ಕೂಡ ಔಟ್ ಆಗ್ತಾರೆ ಇಪ್ಪತ್ನಾಲ್ಕು ರನ್ ಹದಿನೈದು ಬಾಲ್ ಇದ್ದಾಗ. ಬಟ್ ಅದಾದಮೇಲೆ ಆರ್ ಸಿ ಬಿ ಚೇಸಿಂಗಲ್ಲಿ ಇರಲೇ ಇಲ್ಲ ಅಂತಲೇ ಹೇಳ್ಬೋದು. ಆ್ಯಂಡ್ ವಿಕೆಟ್ಗಳು ಬೀಳ್ತಾ ಇತ್ತು. ಆ್ಯಂಡ್ ಅಲ್ಲಿ ಟಿಮ್ ಡೇವಿಡ್ ಬ್ಯಾಟಿಂಗ್ ಬರಲಿಲ್ಲ, ಕೃಣಾಲ್ ಪಾಂಡ್ಯ ಆದಮೇಲೆ ಬಂದರು. ಸೊ ಅದರಲ್ಲೇ ಗೊತ್ತಾಗ್ತಾ ಇತ್ತು ಸೊ ಆರ್ ಸಿ ಬಿ ಅವರು ಸ್ಟ್ರಗಲ್ ಪಡ್ತಿದ್ದಾರೆ ಹದಿನೈದು ಓವರ್ ಆದಮೇಲೆ ಚೇಸ್ ಮಾಡಲಿಕ್ಕೆ ಅಂತ. ಸೊ ಅದೇ ರೀತಿಯಲ್ಲಿ ಸೊ ಫಾರ್ಟಿ ಟೂ ರನ್ಗಳ ಒಂದು ಸೋಲು ಅಂತಲೇ ಹೇಳ್ಬೋದು. ಆ್ಯಂಡ್ ಸ್ವಲ್ಪ ಇದು ಬಿಗ್ ಸೋಲು ಅಂತಲೇ ಹೇಳ್ಬೋದು, because ನಾವು ಮೊದಲು ಹೇಳ್ದಂಗೆ ಸೊ ನೆಟ್ ರನ್ ರೇಟಲ್ಲಿ ಸಿಕ್ಕಾಪಟ್ಟೆ ಒಂದು ಸ್ವಲ್ಪ ನಮಗೆ ಎಫೆಕ್ಟ್ ಆಗಿದೆ, ಅದರಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಸೊ ನಲವತ್ತೆರಡು ರನ್ಗಳ ಒಂದು ಸೋಲನ್ನು ಆರ್ ಸಿ ಬಿ ಕಾಣ್ತು ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ಎಸ್ ಆರ್ ಎಚ್ ಬೌಲಿಂಗ್ ಬಗ್ಗೆ ಮಾತಾಡಿದ್ರೆ, ಸೊ ಕ್ಯಾಪ್ಟನ್ ಪ್ಯಾಟ್ ಕಮಿನ್ಸ್ ಅವರು ನಾಲ್ಕು ಓವರಲ್ಲಿ ಇಪ್ಪತ್ತೆಂಟು ರನ್ ಮೂರು ವಿಕೆಟ್ಗಳನ್ನ ತೆಗೆದಿದ್ರು. ಆ್ಯಂಡ್ ಕೆಳಗಡೆಗೆ ಸೊ ನಿತೀಶ್ ಕುಮಾರ್ ರೆಡ್ಡಿ ಕೂಡ ಅಷ್ಟೇ, ಅವರು ತುಂಬ ಚೆನ್ನಾಗಿ ಮಾಡಿದ್ರು. ಎರಡು ಓವರಲ್ಲಿ ಹದಿಮೂರು ರನ್ನು ಒಂದು ವಿಕೆಟ್ ಕೂಡ ತೆಗಿತಾರೆ. ಆ್ಯಂಡ್ ಇಲ್ಲಿ ಗೇಮ್ ಚೇಂಜ್ ಮಾಡಿರುವಂಥದ್ದು ಅಂತಂದರೆ ಅದು ಇಶಾನ್ ಮಲಿಂಗ್ ಅವರು ನಾಲ್ಕು ಓವರಲ್ಲಿ ಮೂವತ್ತೇಳು ರನ್ ಕೊಟ್ಟು ಮೂವತ್ತೇಳು ರನ್ ಕೊಟ್ಟರು ಕೂಡ ಸೊ ಎರಡು ವಿಕೆಟ್ಗಳನ್ನ ಕೂಡ ತೆಗಿತಾರೆ. ಒಂದು ರನ್ಔಟ್ ಕೂಡ ಅವರ ಒಂದು ಖಾತೆಯಲ್ಲಿದೆ ಅಂತಲೇ ಹೇಳ್ಬೋದು. ಸೊ ಒಟ್ಟಿನಲ್ಲಿ ಮಾತಾಡಿದ್ರೆ ಇವತ್ತು ಎಸ್ ಆರ್ ಎಚ್ ಅವರು ಬೌಲಿಂಗಲ್ಲಾದ್ರೂ ಆಗಿರ್ಬೋದು, ಬ್ಯಾಟಿಂಗಲ್ಲಾದ್ರೂ ಆಗಿರ್ಬೋದು, ತುಂಬ ಚೆನ್ನಾಗಿ ಆಡಿದ್ದಾರೆ ಅಂತ ಹೇಳ್ಬೋದು. ಸೊ ಫೀಲ್ಡಿಂಗಲ್ಲಿ ಸ್ವಲ್ಪ ಆ ಕಡೆ ಈ ಕಡೆಗೆ ಆದರೂ ಕೂಡ ಸೊ ಆ ಒಂದು ಬೌಲಿಂಗಲ್ಲಿ ಸೊ ಅದನ್ನು ರಿಕವರ್ ಮಾಡ್ಕೊಂಡ್ರು ಅಂತಲೇ ಹೇಳ್ಬೋದು. ಸೊ ಒಟ್ಟಿನಲ್ಲಿ ಸೊ ಆರ್ ಸಿ ಬಿ ತಂಡ ಸೊ ಈ ಒಂದು ಪಂದ್ಯದಲ್ಲಿ ಸೋತಿರೋದ್ರಿಂದ ಸೊ ಮೂರನೇ ಸ್ಥಾನಕ್ಕೆ ಕುಸಿದಿದೆ ಆ ನೆಟ್ ರನ್ ರೇಟ್ ಎಫೆಕ್ಟಿಂದ ಅಂತ ಹೇಳ್ಬೋದು. ಆ್ಯಂಡ್ ಟಾಪಲ್ಲಿರುವಂಥದ್ದು ಗುಜರಾತ್ ಆ್ಯಂಡ್ ಕೆಳಗಡೆ ಎರಡನೇ ಸ್ಥಾನದಲ್ಲಿರುವಂಥದ್ದು ಪಂಜಾಬ್ ಅವರು. ಆ್ಯಂಡ್ ನಮ್ಮ ಒಂದು ಕೊನೆಯ ಪಂದ್ಯ ಇರುವಂಥದ್ದು ಸೊ ಅದು ಲಾಸ್ಟ್ ಲೀಗ್ ಮ್ಯಾಚಸ್ ಅದು. ಸೊ ಅವಾಗ ನಮಗೊಂದು ಕ್ಲಾರಿಟಿ ಗೊತ್ತಾಗುತ್ತೆ, ಸೊ ಎಷ್ಟು ಮ್ಯಾಚ್ ಎಷ್ಟು ರನ್ಗಳಿಂದ ಅಥವಾ ಎಷ್ಟು ವಿಕೆಟ್ಗಳಿಂದ ನಾವು ಗೆದ್ದರೆ ಸೊ ನಾವು ಟಾಪ್ ಟೂಗೆ ಹೋಗಬೇಕು ಅನ್ನೋದು. ಸೊ ನೋಡೋಣ ಏನೇನಾಗುತ್ತೆ, ಒಂದು ಸ್ವಲ್ಪ ಕ್ಯಾಲ್ಕುಲೇಷನ್ ಎಲ್ಲ ಇದೆ. ಸೊ ಟಾಪ್ ಟೂಗೆ ಹೋಗಬೇಕು ಅಂತಂದ್ರೆ ಏನೇನು ಅಂತ. ಬಟ್ ಟಾಪ್ ಟೂಗೆ ಹೋಗಬೇಕು ಅಂತಂದ್ರೆ ನಮ್ಮ ಕೊನೆಯ ಪಂದ್ಯನ ಗೆಲ್ಲೇಬೇಕು. ಅದು ಗೆದ್ದಿಲ್ಲ ಗೆದ್ದಿಲ್ಲ ಅಂತಂದರೆ ಚಾನ್ಸ್ ಎಲ್ಲ ಬರಲಿಕ್ಕೆ, ಅದು ಏನು ಕ್ಯಾಲ್ಕುಲೇಷನ್ ಹಾಕಿದ್ರು ಕೂಡ ಏನು ವರ್ಕ್ ಆಗಲ್ಲ. ಬಟ್ ನಾವು ಕೊನೆಯ ಪಂದ್ಯ ಗೆಲ್ಲಬೇಕು, ಗೆದ್ದಾಗ್ಲೇ ನಾವು ಟಾಪ್ ಟೂಗೆ ಹೋಗೋಕ್ಕೆ ಸಾಧ್ಯ ಆಗುವಂಥದ್ದು. ಸೊ ನೋಡೋಣ ಟಾಪ್ ಟೂಗೆ ಹೋಗಲಿಕ್ಕೆ ನಮ್ಮ ಆರ್ ಸಿ ಬಿ ತಂಡ ಸೊ ಕೊನೆಯ ಪಂದ್ಯನ ಗೆಲ್ತಾರೆ ಅಂತ ಅಂದ್ಕೊಂಡು ಸೊ ಇವತ್ತಿನ ಒಂದು ಈ ರಿವ್ಯೂ ಮುಗಿಸ್ತಾ ಇದ್ದೀನಿ. ಸೊ ಸದ್ಯಕ್ಕೆ ವಿಡಿಯೋದಲ್ಲಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.